ಸರ್ಕಾರಿ ನೌಕರರಿಗೆ ಸರ್ಕಾರ ಗುಡ್ ನ್ಯೂಸ್. ತುಟ್ಟಿ ಭತ್ಯೆ ಒಂದು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ ಹೆಚ್ಚಳ ಮಾಡಿ ಆದೇಶ. ಏಪ್ರಿಲ್ ಒಂದರಿಂದ ಅನ್ವಯ ಆಗುವಂತೆ ಜಾರಿ. ಕನ್ನಡಿಗರನ್ನ ಕೆಣಕಿದ ಸೋನು ನಿಗಮ್ ಬ್ಯಾನ್. ಕನ್ನಡಿಗರ ಕ್ಷಮೆ ಕೇಳುವ ತನಕ ಸೋನುಗಿಲ್ಲ ಚಾನ್ಸ್. ಲೈವ್ ಬ್ಯಾಂಡ್ ಎಲ್ಲಾ ಕಾರ್ಯಕ್ರಮಗಳಿಂದಲೂ ಔಟ್. ಚೀಟಿಂಗ್ ಕೇಸ್ ಕ್ರಿಯೇಟ್ ಮಾಡಿ ಲಕ್ಷ ಲಕ್ಷ ವಂಚನೆ. ಜನರಿಗೆ ಹಣ ವಂಚಿಸಿದ್ದ ಇಬ್ಬರು ಪೊಲೀಸರು ಲಾಕ್. ಹನ್ನೆರಡು ಲಕ್ಷ ವಂಚಿಸಿದ್ದವರು ಸಿಸಿಬಿ ಬಲೆಗೆ. ಇನ್ಮುಂದೆ ಪಾಸಿಂಗ್ ಮಾರ್ಕ್ಸ್ ಮೂವತ್ತೈದಲ್ಲ ಮೂವತ್ಮೂರು ಅಂಕ. ಮುಂದಿನ ವರ್ಷದಿಂದ S S L C P U C passing marks ಕಡಿತ. ಕಾನೂನು ತಿದ್ದುಪಡಿಗೆ ಶಿಕ್ಷಣ ಇಲಾಖೆಯಿಂದ ಸಿದ್ಧತೆ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮೀಕ್ಷೆ. ಆನೇಕಲ್ನಲ್ಲಿ ಅಧಿಕಾರಿಗಳಿಂದ ಜಾತಿ ನಮೂದು.